ಪುಣ್ಯಾತ್ಮರೇ,
ಹಾ ಹಾ
ಬಸಳಿಗುಂದಿ ಗ್ರಾಮದ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಜ್ಞಾನ ಪಂಡಿತರಿಗೂ
ಹಾ ಹಾ
ಇದು ಎರಡನೆಯ ಸಂದಿನ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳಿ.
ಇವತ್ತಿನ ದಿವಸ
ಏನಾತ್ರಿಪ್ಪ ಗುರುಜಿ ಅವರ?
ಒಳ್ಳೆಯ ಎರಡು ಕಲಾವಂತರನ್ನ ತಮ್ಮ ಊರಿಗೆ ಬರಮಾಡಿಕೊಂಡು ಆ ಭಗವಂತನ ನಾಮಸ್ಮರಣೆಯನ್ನು ಕೇಳಬೇಕೆಂದು ಆತುರತೆಯಿಂದ ಏನು ಕೂಡಿರಿ.
ಬರ ಮಾಡಿಕೊಂಡು ಹಾ ಹಾ
ತಮ್ಮೆಲ್ಲರಿಗೂ ಸಾಕ್ಷಾತ್ ನೀವೇ ಕರೆ ದೇವರ ತಿಳ್ಕೊಂಡು ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೌದ್ ಹೌದು
ನಮ್ಮ ಜೊತೆಯಾಗಿ ಬಂದಿರತಕ್ಕಂಥ ಪರಮ ಪೂಜ್ಯರು
ಹೌದ್.
ಗುರುಗಳು ಒಂದು ಮಾತನ್ನ ಹೇಳಿದ್ರು.
ಏನ್ ಹೇಳ್ತಾರಪ್ಪ ಗುರುಜಿ ಅವರು?
ಈ ಮನುಷ್ಯ ಜನ್ಮಕ್ಕೆ ನಾವು ಬಂದಿದೇವಪ್ಪ ಅಂತಂದ್ರ ಈ ಮಾನವ ಜನ್ಮ ಸಿಗುವುದು ದುರ್ಲಭದ.
ಹಾ ದುರ್ಲಭ ಅದ.
ಏನೋ ಇದೊಂದು ಚಾನ್ಸ್ ಭಗವಂತ ಕೊಟ್ಟಾನ. ಈ ಚಾನ್ಸ್ದೊಳಗ ನಾವ ಈ ಭವವನ್ನ ಗೆದ್ದು ಈ ಭಗವಂತನ ಮುಕ್ತಿ ಮಂದಿರಕ್ಕೆ ನಾವು ಹೋಗಾಕಿದೊಂದು ಅರಿವಿನ ಜನ್ಮದಪ್ಪ, ಇದನ್ನ ಹಾನಿ ಮಾಡಬೇಡ್ರಿ ಅಂತೇಳಿ ಹಿತನುಡಿಗಳನ್ನ ತಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮನ್ನು ಉದ್ದೇಶಿಸಿ ಮಾತಾಡಿದ್ರು.
ಹಾ ಹಾ ಗೆದ್ದು ಹಾ ಹಾ ಹೌದ್.
ಇವತ್ತಿನ ದಿವಸ
ಏನಾತ್ರಿಪ್ಪ?
ಮಹಾತ್ಮರು ಬಸವಣ್ಣವರು, ಕನಕದಾಸರು, ಸಂಗೊಳ್ಳಿ ರಾಯಣ್ಣ, ಕಾಳಿದಾಸ, ಕರೇದೇವರ, ಮಾಳಿಂಗರಾಯ, ಅಮೋಘ ಸಿದ್ಧ ಅಂತಿಂತ ಮಾನ ಸತ್ಯ ಶರಣರು ಮಾಡಿರತಕ್ಕಂತ ಸಂಸಾರ
ಹಾ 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 ಹಾ
ಕೆರೆ ಒಳಗ ಆಕಲ್ ಹೋಗಿ ನೀರು ಕುಡಿದು ಬಂದಂಗ.
ಹೌದಲ್ರಿಪ್ಪ, ಹೌದು.
ನಾವು ನೀವು ಮಾಡುವಂತ ಸಂಸಾರ ಒಂದು ಎಮ್ಮೆ ಹೋಗಿ ಕೆರೆಯಾಗ ನೀರು ಕುಡ್ದಂಗ.
ಹೌದ್ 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 ಹಂಗ ನಡ್ದತ್ರಿಪ್ಪ ಈಗ. ಹೌದ್.
ಒಂದು ಆಕಳ ಕೆರೆಗೆ ನೀರಿಗೆ ಬಿಡ್ರಿ,
ಏನ್ ಮಾಡ್ದದ್ರಿಪ್ಪ ಆಕಳ?
ನೀರಾಗ ಕಾಲ ಹಾಕಲಾರ್ದೆ ಹೆಡಿ ಎತ್ತರಿಸಿ, ಕಾಲ ನೀರಾಗ ಇಡ್ಲಾರ್ದೆ ಗೋಣ ಮುಂದೆ ಮಾಡಿ ನೀರು ಕುಡಿದು ತನಗ ಸಾಕಾಗನ ಹಿಂಬರಿಕೆ ಸರದ ಆಕಳ ಹೊಳ್ಳಿ ಬರ್ತೈತಿ.
ಹಾ ಹಾ ಏ ಬರೋದಲ್ರಿಪ್ಪ.
ಅದ ಕೆರೆಗೆ ಒಂದ್ ಎಮ್ಮಿನ ಹೋದ ನೀರಿಗೆ ಬಿಡು,
ಮೊದಲು ಹೋಗಿ ಉಳ್ಳಾಡಿ ಹಾ
ತಡಿ, ಅದು ನೀರು ಕುಡಿಯಂಗಿಲ್ಲ.
ತಂಪ್ ಮಾಡ್ಕೋದತ್ ಮೈ.
ಮೊದಲು ನೀರಾಗ ಹೋಗಿ ಉಲ್ಯಾಡಿ ಹೆಂಡಿ ಹಾಕಿ ಅದ್ರ ಜೊತೆಯಾಗಿ ಇನ್ನೊಂದು ಮಾಡಿ ಆ ನಂತರ ನೀರು ಕುಡ್ಕೋತ ಉಳ್ಳಾಡ್ತೈತಿ.
ಹಾ ನೀರೆಲ್ಲ ಅಲ್ಲೇ ಉಳ್ಳಾಡ್ದದ ರಾಡ್ಯಾಗ.
ಉಳ್ಳಾಡಿ ತದನಂತರ ಎದ್ದು ಬರ್ತೈತಿ.
ಹೌದಾ?
ನಾವು ನೀವು ಮಾಡುವಂತ ಸಂಸಾರ ಇಂಥದೈತಿ.
ಏ
ಸಿದ್ಧರು, ಶರಣರು, ಮಹಾಂತರು ಮಾಡಿರ್ತಕ್ಕಂತ ಸಂಸಾರ ಆಕಳ ನೀರು ಕುಡಿದು ಬಂದಂಗದ.
ಹಾ ಹೌದ್ ಹೌದ್ರಿಪ್ಪ, ಹೌದ್ ಹೌದ್.
ಸಂಸಾರ ಅನ್ನುವಂಥದ್ದು ಒಂದೇ ಅದ ಕರೆ, ನಾವು ನಡ್ಕೊಳ್ಳುವಲ್ಲಿ ದಾರಿ ತಪ್ಪದ.
ತಪ್ಪದವಲ್ರಿಪ್ಪ.
ನಿಮ್ಗೊಂದು ಮಾತು ಹೇಳ್ತೀನಿ ಪುಣ್ಯಾತ್ಮರೇ, ಇವತ್ತಿನ ದಿವಸ
ಅದು ಹೆಂಗ್ರಿಪ್ಪ?
ಕಾಮಧೇನ ಆಕಳವನ್ನು ನಿಮ್ಮ ಊರಿಗೆ ಕರೆಸಿರಿ,
ಹಾ ಹಾ ಹಾ
ಕಾಮಧೇನ ಆಕಳ ನಿಮ್ಮ ಊರಿಗೆ ಕರೆಸಿರಿ, ಬೇಡಿದ್ದ ಕೊಡುವಂತ ಶಕ್ತಿ ಆ ಕಾಮಧೇನುವಿನಲ್ಲದ.
ಏ ಐತಲ್ರಿಪ್ಪ. ಹೌದ್.
ಬೇಡಿದ್ದು ಕೊಡುವಂತ ಶಕ್ತಿ ಕಾಮಧೇನುವನ್ನ ಅಲ್ಲೈತಿ.
ಏ ಐತಲ್ರಿಪ್ಪ.
ಖರ್ಚು ಮಾಡಿ ಕಾಮಧೇನು ಆಕಳ ತಗೊಂಡು ಬಂದಿರಿ, ನಾವು ತಂದಿವಿ ಆ ಆಕಳ ಅಂತೇಳಿ ಡುಬ್ಬದ ಮೇಲೆ ಕೂತ್ರ ಆಕಳ ಹಿಂಡುದಿಲ್ಲ, ಕಾಲಾಗ ಕೂತಾಗ ಹಿಂಡತೈತಿ ಆಕಳ.
ಹಾ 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 ಹೌದ್.
ಆಕಳ ತಂದ ಮಾಲಕರು ನೀವು ಅದಿರ್ ಖರೆ, ಕಾಲಾಗ ಕೂತಾಗ ಆಕಳ ಹಿಂಡ್ತದ.
ಹಾ
ನಾವು ತಂದಿವತ್ತೇಳಿ ಅದ್ರ ಮ್ಯಾಗ ಡುಬ್ಬದ ಮ್ಯಾಗ ಹತ್ತಿ ಕೂತ್ರ ಆಕಳ ಹಿಂಡುದಿಲ್ಲ.
ಹೆಂಡದಲ್ರಿಪ್ಪ. ಹೌದು.
ಅದಕ್ಕ ಮಹಾತ್ಮರು ಹೇಳ್ತಾರ, ಉಣ್ಣಿ ಕೆಚ್ಚಲಲ್ಲಿದ್ದು ಉಣ್ಣಲ್ಲದು ನರಿ ಹಾಲ.
ಏನ್ ಹೇಳ್ತಾರಪ್ಪ? ಹಾ ಹಾ
ಇನ್ನೊಂದಿಬ್ರನ್ರು,
ಹೌದ್ ಇರ್ಲಿ.
ಉಣ್ಣಿ ಕೆಚ್ಚಲಲ್ಲಿದ್ದು ಉಣ್ಣೊಲ್ಲದು ನರಿ ಹಾಲ, ಪುಣ್ಯವನ್ನು ಮಾಡದವನ ಜನ್ಮವು ಉಣ್ಣೆಗಿಂತಲೂ ಕರಕಷ್ಟ ರಾಮನಾಥ.
ಹೌದು. ಹಾ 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 ಹೆಂಗಂದ್ರ ಏನ್ರಿಪ್ಪ ಗುರುಜಿ ಅವ್ರ?
ಆಕಳ ಕೆಂಚಲಾಗ ಉಣ್ಣೆ ಹತ್ಯದ,
ಆಕಳ ಕೆನ್ಸಲಾಗ?
ಉಣ್ಣೆ ಹತ್ಯದ, ತಾಂಬೆ ಐತಿ, ಆಕಳ ಕೆಚ್ಚಲಿಗೆ ಐತಿ ಖರೆ, ಹಾಲಿನ ರುಚಿ ಅದಕ್ಕ ಗೊತ್ತಿಲ್ಲ.
ಹೌದು. ಹಾ ಏ ಗೊತ್ತಿಲ್ರಿಪ್ಪ,
ದಿನನಿತ್ಯದಲ್ಲಿ ರಾತ್ರಿ ಹಗಲಿ ರಕ್ತನ ಕುಡಿತೈತಿ.
ಬರೇ ರಕ್ತನ ಹಿರಿದು ಕಲ್ತದ್ರಿಪ್ಪ ಅದು.
ನಮ್ಮ ಜಲ್ ನಮ್ಮ ನಿಮ್ಮ ಜನ್ಮ ಹಿಂಗಾಗೈತಿ.
ಹಾ
ಆ ಹಾಲಿನ ರುಚಿ ಸವಿಬೇಕಾದ್ರ ಆಕಳ ಕರಾಗಿ ಹುಟ್ಟಬೇಕು.
ಕರಾಗಿ ಹುಟ್ಟಬೇಕು ಮಹೇಶ.
ಗುರು ಉಪದೇಶ ನಮಗ ಸಿಗಬೇಕಾದ್ರ ಗುರುವಿಗೆ ನಾವು ಶಿಷ್ಯರಾಗಬೇಕು.
ಹೇ ಶಿಷ್ಯರಾಗಬೇಕಲ್ರಿಪ್ಪ. ಹೌದ್.
ಪುಣ್ಯಾತ್ಮರೇ, ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಇವತ್ತು ನಡೀತಾವ.
ಹಾ ಹಾ ಹೌದು.
ನಮ್ಮ ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಪರಮ ಪೂಜ್ಯರಿಗೆ ಬಂದು ಒಂದು ಮಾತನ್ನ ಹೇಳಿದ್ರು.
ಹಾ ಏನ್ ಹೇಳ್ತಾರಿಪ್ಪ?
ಗುರು ಮತ್ತು ಶಿಷ್ಯ ಅನ್ನತಕ್ಕಂಥ ಎರಡು ವಿಷಯಗಳನ್ನ ಇಟ್ಕೊಂಡು ಮಾತಾಡ್ಕೋತ ಹೋಗ್ರಿ ಅನ್ನುವಂಥ ಮಾತನ್ನ ಹೇಳಿದ್ರು.
ಹಾ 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 ಹೌದು.
ನಮ್ಮ ಗುರುಗಳು ಹೇಳಿದ್ರು, ಈ ಎರಡು ವಿಷಯ ಇದಾವ, ಸರಜೋಡಿ ಕಲಾವಂತರು ಯಾವ್ದು ಹಿಡಿತಾರೆ ಹಿಡಿದು ಬಿಟ್ಟದ ಪಾಲ ನಾವು ಮಾತಾಡ್ತೀವಿ ಅನ್ನುವಂಥ ಮಾತನ್ನ ಹೇಳಿದ್ರು.
ಹಾ ಹಾ ಹೌದು.
ಇವತ್ತ ತಮ್ಮ ವಯಸ್ಸಿಗೆ ತಕ್ಕಂತೆ ಉಡಬೇಕು, ಶರೀರಕ್ಕೆ ತಕ್ಕಂತೆ ಉಣಬೇಕು.
ಹಾ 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 ಏ ಉಣ್ಬೇಕಲ್ರಿಪ್ಪ.
ವಯಸ್ಸಿಗೆ ತಕ್ಕಂತೆ ನಾವು ಅರಿವಿ ಹಾಕ್ಬೇಕು,
ಏ ಅರಿವಿ ಹಾಕ್ಬೇಕಲ್ರಿಪ್ಪ.
ನಮ್ಮ ಶರೀರಕ್ಕೆ ತಕ್ಕಂತೆ ನಾವು ಊಟ ಮಾಡ್ಬೇಕು.
ಏ ಊಟ ಮಾಡ್ಬೇಕ್ರಿ, ಹೆಂಗೋಗ್ಬೇಕು?
ಇಪ್ಪತ್ತು ವರ್ಷದ ಹುಡುಗರು ಉಣ್ಣುವಂತ ಊಟ ಎಪ್ಪತ್ತು ವರ್ಷದ ಮುದುಕರು ಉಂಡ್ರೆ ದಕ್ತೈತೇನ?
ಹಂಗ್ಯಾಗ ತಗದದ್ರಿಪ್ಪ.
ದಕ್ಕುದಿಲ್ಲ.
ಹೌದು.
ಮತ್ತ ಅರವತ್ತೆಪ್ಪತ್ತು ವರ್ಷದ ಆಯುಗಳು ಉಡುವಂತ ಸೀರೆ ಹದಿನೈದು ಇಪ್ಪತ್ತು ವರ್ಷದ ಹೆಣ್ಮಕ್ಳು ಉಡಂದ್ರೆ ಚಂದ ಕಾಣ್ತೈತೇನ?
ಅಲ್ಲೆಲ್ಲಿ ಚಂದ ಕಾಣ್ರಿ?
ಆಗುದಿಲ್ಲ.
ಆಗೋದಿಲ್ರಿಪ್ಪ.
ಹಂಗ ಇವತ್ತಿನ ದಿವಸ ನಾವು ಜ್ಞಾನಕ್ಕೆ ತಕ್ಕಂತೆ, ಸ್ಥಾನಕ್ಕೆ ತಕ್ಕಂತೆ ನಮ್ಮ ಸರಜೋಡಿ ಗುರು ಗುರುಜಿ ಅವರಿಗೆ ಗುರು ಸ್ಥಾನವನ್ನು ಕೊಡ್ಬೇಕಾಗ್ಯದ.
ಹಾ ಹಾ ತಕ್ಕಂತೆ ಹೌದ್ ಹೌದು, ಕರೆ ಅದ ಮಾತ.
ನಾವು ಶಿಷ್ಯನ ಸ್ಥಾನವನ್ನು ಅಲಂಕರಿಸಬೇಕಾಗ್ಯದ.
ಹೌದು.
ನನ್ನ ಪಾಲಿಗೆ ಇವತ್ತಿನ ದಿವಸ ಶಿಷ್ಯನ ಪಾಲೇ ಇರ್ಲಿ, ಸರಜೋಡಿ ಗುರುಜಿ ಅವರಿಗೆ ಗುರುವಿನ ಸ್ಥಾನ ಇರ್ಲಿ.
ಹೌದು. ಹೌದು.
ಗುರುವಿನಿಂದ ಏನಾಗ್ಯದ, ಗುರುವಿನಿಂದ ಏನೇನ ಶಕ್ತಿ ಅದ, ಏನೇನ ಜಗತ್ತಿನಲ್ಲಿ ಕೀರ್ತಿ ಆಗ್ಯದ ಅವ್ರು ಹೇಳ್ತಾರ.
ಹೌದು.
ಶಿಷ್ಯನಿಂದ ಏನಾಗ್ಯದ, ಶಿಷ್ಯ ಅಂದ್ರೆ ಯಾರು, ಯಾರಿಗೆ ಶಿಷ್ಯ ಅನ್ಬೇಕನ್ನುವಂತ ಪಾಲವನ್ನು ನಾವು ಹೇಳ್ಕೊತ ಹೋಗ್ತೀವಿ.
ಯಾರು, ಹಾ ಹಾ ಹೌದು.
ತಾವೆಲ್ಲರೂ ಈಗೇನು ಶಾಂತ ರೀತಿಯಿಂದ ಕುಂತೀರಿ, ಅದೇ ರೀತಿಯಾಗಿ ನೀವೆಲ್ಲರೂ ಕುಂತು ಕೇಳಿದ್ರಿ ಅಂದ್ರೆ ನಾವು ಹೇಳಿದ್ದಕ್ಕೂ ನೀವು ಕೇಳಿದ್ದಕ್ಕೂ ಇಲ್ಲಿ ಜಾತ್ರೆ ಇಟ್ಟದಕ್ಕೂ ಒಂದ ಸ್ವಾರ್ಥಕ್ಕಾಗ್ತದ.
ಹಾ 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 ಏ ಸ್ವಾರ್ಥಕ್ಕಾಗತ್ತಲ್ರಿಪ್ಪ,
ತಮ್ಮ ಶಿಷ್ಯನ ವಿಷಯವನ್ನ ನಾವು ಇವತ್ತಿನ ದಿವಸ ಮಾತಾಡ್ಬೇಕಾಗ್ಯದ.
ಮಾತಾಡ್ಬೇಕಾಗೈತ್ರಿಪ್ಪ.
ಶಿಷ್ಯ ಅನ್ನುವಂತ ಎರಡು ಅಕ್ಷರ,
ಹಾ ಹಾ ಅರ್ಥ ಮೊದಲು ಬಿಡಿಸ್ಬೇಕಾಗ್ಯದ.
ಶಿಷ್ಯ ಅನ್ನುವಂತ ಎರಡು ಅಕ್ಷರದ ಅರ್ಥ, ಶಿ ಅಂದರೆ ಶಿಸ್ತ.
ಹಾ ಹಾ ಶಿಸ್ತ.
ಹಾ, ಶಿಸ್ತ ಅಂದ್ರೆ ಹೆಂಗ?
ಹೌದು. ಹೆಂಗ್ರಿಪ್ಪ, ಒಳ್ಳೆ ಚಂದ
ಜಾತ್ರೆ ನಡೆದೈತೆ ಅಂತ ಹುಟ್ಟದ್ದೆಲ್ಲ ಕಳೆದ ಅಡ್ಡಾಡೋದಲ್ಲ,
ಹಾ
ಹಾಡವ್ರನ್ನ ನೋಡಿ ಕುಣಿಯೋದಲ್ಲ.
ಏ ಕುಣಿದಲ್ಲ,
ಶಿ ಎಂದರೆ ಶಿಸ್ತಿನಿಂದ, ಶ ಅಂದರೆ ಶಿಸ್ತಿನಿಂದ ಷಡಕ್ಷರಿಯ ಮಂತ್ರವನ್ನ ಪಠನ ಪಠಿಸುವವನೇ ನಿಜವಾದ ಶಿಷ್ಯ, ನಿಜವಾದ ಶಿಷ್ಯ ಅಂತ ಹಿಂದ ಜ್ಞಾನಿಗಳು ಹೇಳ್ಕೊತ ಬಂದಾರ.
ಶಿಸ್ತಿನಿಂದ. ಹಾ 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 ಹೇಳ್ಕೊತ ಬಂದಾರ್ರಿಪ್ಪ. ಹೌದು.
ಅಂತ ಒಂದು ಶಿಷ್ಯನ ಪಾಲವನ್ನ ಇವತ್ತಿನ ದಿವಸ ನಾವು ನೀವುಗಳು ಕೂಡಿ ಆ ಭಗವಂತನ ನಾಮಸ್ಮರಣೆಯನ್ನು ಕೇಳಬೇಕಾಗ್ಯದ.
ಹಾ ಹಾ ಹೌದು.
ಪುಣ್ಯಾತ್ಮರೇ, ಶಿಷ್ಯನಿಂದ ಏನಾಗ್ಯದ ಅನ್ನತಕ್ಕಂಥದ್ದು ಒಂದೇ ಒಂದು ಮಾತು ತಮಗ ಮನವರಿಕೆ ಆಗುವಂತೆ
ಹಾ ಹಾ
ಹುಬ್ಬಳ್ಳಿ ಸಿದ್ಧಾರೂಢರು ಅನ್ನತಕ್ಕಂಥದ್ದು ತಮ್ಮೆಲ್ಲರಿಗೂ ಗುರುತಿದ್ದಂತ ಜ್ಞಾನಿಗಳು.
ಹಾ ಹಾ ಏ ಗುರ್ತೈತಲ್ರಿಪ್ಪ ಎಲ್ಲರಿಗೂ.
ಸಿದ್ಧಾರೂಢ ಅಪ್ಪಾಜಿ ಅವರು ಹುಟ್ಟಿ ಬಂದ್ರು ಬೀದರ ಜಿಲ್ಲಾ ಚಳಕಾಪುರ.
ಹಾ
ತಾಯಿ ದೇವಮಲ್ಲಮ್ಮ, ತಂದೆ ಗುರುಶಾಂತಪ್ಪ.
ಹೌದ್ ಹೌದ್
ತಾಯಿ ದೇವಮಲ್ಲಮ್ಮ, ತಂದೆ ಗುರುಶಾಂತಪ್ಪನ ಉದರದಿಂದ ಜನನಾಯ್ತು. ಅವರ ಕುಲಗುರುವ ವೀರಭದ್ರಪ್ಪ ಶಾಸ್ತ್ರಿ.
ಹೌದ್.
ದಿನನಿತ್ಯದಲ್ಲಿ ದೇವಮಲ್ಲಮ್ಮ ಗುರುಶಾಂತಪ್ಪ ತಮ್ಮ ಗುಲ ಕುಲಗುರುವಿನನ್ನ ಕರೆಸಿ ಗುರುವಿನ ಪಾದವನ್ನು ತೊಳೆದು ಪಾದೋದಕವನ್ನು ಮನೆ ತುಂಬ ಸಿಂಪಡಿಸಿ ತಾವು ಸ್ವೀಕರಿಸಿ
ಕರೆಸಿ ಹೌದ್
ಗುರುಗಳಿಗೆ ಊಟ ಮಾಡಿಸಿದ ಮೇಲತ್ತ ಬಾಯಾಗ ಅನ್ನ ನೀರು ಹಾಕ್ತಿದ್ರು ತಾಯಿ ತಂದೆ.
ಹೌದಲ್ರಿಪ್ಪ, ಹೌದು.
ಮತ್ತು ವೀರಭದ್ರಪ್ಪ ಶಾಸ್ತ್ರಿಗಳು ಅಷ್ಟೇ ಪದ್ಧತಿ ಇತ್ತು.
ಹಾ
ಭಕ್ತರ ಮನೆಗೆ ಬಿನ್ನಾಯಕ್ ಹೋದ್ರಪ್ಪ ಅಂತಂದ್ರ ಹಂಗೆ ಊಟ ಮಾಡಿ ಬರ್ತಿದ್ದಿಲ್ಲ.
ಹಾ
ಐದರಿಂದ ಹತ್ತು ನಿಮಿಷ ಅವರಿಗೆ ಬೋಧನೆ ಮಾಡಿ ಪ್ರವಚನ ಹೇಳಿ ಊಟ ಮಾಡಿ ಬರ್ತಿದ್ರು.
ಹೇ ಬರ್ತಾರಲ್ರಿಪ್ಪ.
ಹಿಂಗ ದಿನನಿತ್ಯದಲ್ಲಿ ಕಾಯಕ್ಕಿತ್ತು. ಒಂದಾನ ಒಂದು ದಿವಸ ನಾಲ್ಕಾರ ವರ್ಷದ ಬಾಲಕ ಸಿದ್ಧಾರೂಢ
ಹಾ ಹೌದು.
ತಾಯಿ ತೊಡಿ ಮ್ಯಾಲಿದ್ದ ಗುರುಗಳು ಬಂದ್ರು, ಗುರುವಿಗೆ ಪಾದಿಗೆ ನೀರು ಹಾಕಿದ್ರು, ಮನೆ ಒಳಗ ಕರ್ಕೊಂಡು ಹೋದ್ರು, ಗುರುವಿನ ಪಾದ ತೊಳೆದ್ರು, ಗುರುಗಳ ಪ್ರವಚನ ಹೇಳಾಕತ್ರು.
ಹಾ ಹಾ. ಹೌದ್
ಗುರುಶಾಂತಪ್ಪ ದೇವ ಮಲ್ಲಮ್ಮ ಕೇಳ್ಕೊತ್ ಕೂತ್ರು.
ಹೌದ್ ಹೌದ್ರಿಪ್ಪ.
ತಾಯಿ ತೊಡಿ ಮ್ಯಾಲ ನಾಲ್ಕಾರು ವರ್ಷದ ಕೂಸ ಸಿದ್ದಪ್ಪ ಕೂತಿದ್ದ.
ಹೇ ಗೊತ್ತಿದ್ದಲ್ರಿಪ್ಪ.
ಕುಲಗುರುವ ವೀರಭದ್ರಪ್ಪ ಶಾಸ್ತ್ರಿಗಳು ಹೇಳ್ತಾರ, ಯಾರಿಗೆ?
ಹಾ ಹಾ ಸಿದ್ದಾರೂಢಗ.
ಗುರುಶಾಂತಪ್ಪಗ, ಸಿದ್ದಾರೂಢರ ತಂದಿಗೆ.
ಹಾ ಹಾ.
ಗುರುಶಾಂತಪ್ಪ,
ಗುರುಶಾಂತಪ್ಪ,
ಈ ಭೂಮಿ ಒಂದು ದಿನ ನೀರಿನೊಳಗ ಲಯ ಆಗ್ತದ,
ಲಯ ಆಗತ್ತದ. ಹೌದು.
ನೀರು ಒಂದು ದಿನ ಬೆಂಕಿ ಒಳಗ ಲಯ ಆಗ್ತದ,
ಬೆಂಕಿ ಒಳಗ ಲಯ ಆಗತ್ತದ.
ಬೆಂಕಿ ಒಂದು ದಿನ ಗಾಳಿ ಒಳಗ ಲಯ ಆಗ್ತದ,
ಹಾ ಹಾ.
ಗಾಳಿ ಒಂದು ದಿನ ಆಕಾಶದೊಳಗ ಲಯ ಆಗ್ತದ, ಎಲ್ಲ ಖಾಲಿ ಅದಪ್ಪ ಅಂತೇಳಿ ಬೋಧನೆ ಮಾಡಿದ್ರು.
ಹೌದಲ್ರಿಪ್ಪ, ಹೌದು.
ಅವಾಗ ಇಟ್ಟ ಮಾತ ಹೇಳಿ ಇನ್ನ ಹೇಳ್ರಿ ಭೋಜನ ಮಾಡೋನು ತಂದಾಗ ನಾಲ್ಕಾರು ವರ್ಷದ ಬಾಲಕ ಸಿದ್ಧಾರೂಢ ಕೇಳ್ತಾನ ಗುರುವಿಗೆ,
ಹಾ ಹಾ. ಏನಂತ ಕೇಳ್ತಾನ್ರಿಪ್ಪ ಗುರುವಿಗೆ?
ಗುರುಗಳ, ನೀವು ಹೇಳುವಂತ ಮಾತ ಸತ್ಯದ.
ಗುರುಗಳ, ಸತ್ಯದ ಗುರುಗಳ.
ಭೂಮಿ ಒಂದು ದಿನ ನೀರಿನಲ್ಲಿ ಲಯ ಆಗ್ತದ, ನೀರು ಒಂದು ದಿನ ಬೆಂಕಿಯಲ್ಲಿ ಲಯ ಆಗ್ತದ, ಬೆಂಕಿ ಒಂದು ದಿನ ಗಾಳಿಯಲ್ಲಿ ಲಯ ಆಗ್ತದ, ಗಾಳಿ ಒಂದು ದಿನ ಆಕಾಶದೊಳಗ ಲಯ ಆಗ್ತದ.
ಹೌದು.
ಅಂದ್ರೆ ಸಂತೋಷದ ವಿಷಯ.
ಹೌದು.
ಆಕಾಶ ಎದುರೊಳಗ ಲಯ ಆಗ್ತದ. ಇದನ್ನೊಂದು ಮಾತು ಹೇಳ್ರಿ ಅಂತ ಶಿಷ್ಯ ಕೇಳ.
ಹಾ ಹಾ ಹಾ. ಹತ್ಕೊಂಡ್ ಕೂತ್ ನೋಡ್ರಿ ಇಲ್ಲಿ.
ನೋಡ್ರಿ ಹೆಂಗದ ಮಾತಿನ ಮರ್ಮ.
ಹಾ.
ಕುಲಗುರುವ ವೀರಭದ್ರಪ್ಪ ಶಾಸ್ತ್ರಿ ಹೇಳ್ತಾನ, ಇದರ ಉತ್ತರ ನನ್ನ ಕಡೆ ಇಲ್ಲ.
ಇಲ್ಲ. ಹೌದ್.
ನಿನಗೆ ಯಾರು ಇದರ ಉತ್ತರವನ್ನು ಬಿಡಿಸ್ತಾರ ಅವನೇ ನಿನ್ನ ನಿಜವಾದ ಗುರುವ, ಅವನೇ ನಿನ್ನ ನಿಜವಾದ ಗುರುವ ಅಂತ ಮಾತಾಡಿದ್ರು.
ಹಾ ಹಾ. ಹೌದ್ ಹೌದ್ರಿಪ್ಪ, ಹೌದು.
ನಾಲ್ಕಾರು ವರ್ಷದ ಬಾಲಕ ಸಿದ್ಧಾರೂಢ ಹುಟ್ಟಿದ ಊರ ಬಿಟ್ಟ, ತಾಯಿ ತಂದೆಗೆ ತೊರೆದ, ಸಂಚಾರ ಮಾಡುತ್ತಾ ಸಂಚಾರ ಮಾಡುತ್ತಾ ಆಂಧ್ರ ಪ್ರದೇಶ ರಾಜ್ಯ ನಲ್ಗೊಂಡ ಯಾವ ಕರ್ನೂಲು ಜಿಲ್ಲಾ ಆತಂಪುರ ತಾಲೂಕ ಶ್ರೀಶೈಲಗಿರಿ ಕೆಳಗ ಗಜದಂಡ ಸ್ವಾಮಿಗಳ ಆಶ್ರಮ ಇತ್ತು.
ತೊರದ. ಹಾ ಹಾ. ಹೌದಲ್ರಿಪ್ಪ.
ಗಜದಂಡ ಸ್ವಾಮಿಗಳ ಆಶ್ರಮ ಇತ್ತು. ಅಲ್ಲಿಗೆ ಬಂದ ಗುರುವಿಗೆ ನಮಸ್ಕಾರ ಮಾಡಿದ್ರು.
ಹಾ.
ಯಾರು ತಮ್ಮ ಸಣ್ಣ ವಯಸ್ಸಿನಾಗ ಯಾಕೆ ಬಂದಿದೆ ಅಂತಂದಾಗ, ಬಾಬಾ ನಾ ಗುರು ಉಪದೇಶ ತಗೋಬೇಕಾಗ್ಯದ, ನನ್ನ ಶಿಷ್ಯಾತ ಸ್ವೀಕಾರ ಮಾಡ್ರಿ ಅಂತಂದಾಗ ಗಜದಂಡ ಸ್ವಾಮಿಗಳು ಹೇಳ್ತಾರ, ಎಲ್ಲರಿಗೂ ಉಪದೇಶ ಕೊಡಾಕ ಇದು ಸಿರಸೈಲ್ ಮಲ್ಲಯ್ಯನ ಬೆಲ್ಲ ಅಲ್ಲೋ ಮಗನ,
ಬಾಬಾ, ಹೌದ್. ಏನ್ ಹೇಳ್ತಾರ್ರಿಪ್ಪ? ಹಾ ಹಾ. ಹೌದು.
ಇದು ಬಂಗಾರ ಹೌದು ಅಲ್ಲೋ, ಇದನ್ನ ಹೊರಗೆ ಹಚ್ಚಬೇಕಾಗ್ತದ.
ಹೌದು. ಹೌದ್.
ನಾ ನಿನಗ ಗುರು ಆಗಬೇಕಾದ್ರ, ನಾ ನಿನಗ ಶಿಷ್ಯ ಆಗಬೇಕಾದ್ರ, ನಾನಾಗ ಯಾವಾಗ ಕರಿತೀನಿ ಅವಾಗ ನನ್ನ ಮುಂದೆ ಬರಬೇಕು, ಅವಾಗ ನಾ ಉಪದೇಶ ಮಾಡ್ತೀನಂತ ಗುರು ವಾಕ್ಯ ಆಯ್ತು.
ಹಾ ಹಾ. ಹಾ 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 ಹಾ.
ಹಾ.
ಆಯ್ತಪ್ಪ, ಇದು ಗುರು ವಾಕ್ಯ ತಿಳ್ಕೊಂಡ್ರು.
ತಿಳ್ಕೊಂಡು
ಅಲ್ಲಿವರೆಗೆ ನಿನಗೆ ಹಂಗ ಇರಾಕ ಇಲ್ಲಿ ಜಾಗಿಲ್ಲ.
ಹೌದ್.
ನನ್ನ ಮಠದೊಳಗ ಐದು ನೂರು ಕುದುರಿದಾವ.
ಹಾ ಹಾ.
ಐದು ನೂರು ಕುದುರೆದ ಲದ್ದಿ ಬಳಿಬೇಕು, ಐದು ನೂರು ಕುದುರೆ ಮೇಯ್ ತೊಳಿಬೇಕು, ಐದು ನೂರು ಕುದುರೆಗೆ ಮೇವು ಹಾಕಬೇಕು.
ಮೇವು ಹಾಕಬೇಕು.
ಈ ಮಠದೊಳಗೆ ಕರೆದ್ರ ಅಂದ್ರ ಬಂದು ಊಟ ಮಾಡಬೇಕು, ಇಲ್ಲ ತಂದ್ರ ಹೊರಗೆ ಪತ್ರಿ ಗಿಡದ ಕಟ್ಟದ ಅಲ್ಲೇ ಮನಗಬೇಕು.
ಹಾ ಹಾ.
ನಾ ಕರಿವರೆಗೆ ನನ್ನ ಆಶ್ರಮದೊಳಗೆ ಹೊರಸಲ ದಾಟಿ ಒಳಗೆ ಬರುವಂಗಿಲ್ಲ ಅಂತಂದ್ರು ಗುರುಗಳು.
ಹೌದ್ ಹೌದ್ರಿಪ್ಪ, ಹೌದು.
ಆಯ್ತಪ್ಪ ಅಂತಂದ್ರು.
ಹಾ.
ದಿನನಿತ್ಯದಲ್ಲಿ ಕಾಯಕ ಆರು ವರ್ಷದ ಬಾಲಕ ಮಾಡಾಕತ್ತ.
ಹೌದು.
ಒಂದಾನ ಒಂದು ದಿವಸ ವಿಜಯಪುರದವರು ಭಕ್ತಾದಿಗಳು,
ಏನಾಗತ್ರಿ?
ವಿಜಯಪುರದವರು ಸತಿಪತಿಗಳು ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ಮಕ್ಕಳಿಲ್ಲ, ಗುಡ್ಡಕ್ಕೆ ಕಲ್ಲು ಹೊತ್ತಂಗಾಯ್ತು.
ಹಾ ಹಾ. ಹೌದಲ್ರಿಪ್ಪ, ಹೌದು.
ಜನ ಹೇಳ್ತಾರೆ ಜಗತ್ತಿನಲ್ಲಿ ಹೆಚ್ಚಿನ ಗುರು ಒಬ್ಬ ಗಜದಂಡ ಸ್ವಾಮಿಗಳ ತದಾರ, ಅಲ್ಲಿ ಹೋದ್ರ ನಿಮ್ಮ ಬಡತನ ಬಯಲಾಗ್ತದ, ನಿಮ್ಮ ಬಂಜತನ ಹೆಂಗತದ, ಅಲ್ಲಿಗೆ ಹೋಗ್ರಿ ಅಂತಂದ್ರು.
ಅದಾರ. ಹೌದ್ರಿಪ್ಪ, ಆಗೇನಾಗ್ತದ?
ಗಂಡ ಹೆಂಡತಿ ಕೂಡಿ ಎಲ್ಲಿ ಬಂದ್ರು? ಗಜದಂಡ ಸ್ವಾಮಿಗಳ ಆಶ್ರಮಕ್ಕೆ ಬಂದ್ರು.
ಹಾ.
ಪತ್ರೆ ಗಿಡದ ಕಟ್ಟಿಗೆ ಆರು ವರ್ಷದ ಬಾಲಕ ಸಿದ್ಧಾರೂಢ ಕೂತಿದ್ದ.
ಏ ಕೂತಿದ್ದಲ್ರಿಪ್ಪ.
ಗಜದಂಡ ಸ್ವಾಮಿಗಳ ಆಶ್ರಮದಾಗ ಹೋಗಿ ಗುರುವಿಗೆ ನಮಸ್ಕಾರ ಮಾಡಿದ್ರು. ಯಾವ್ರವ್ರು, ನೀವು ಯಾಕೆ ಬಂದಿರಿ ಅಂತಂದಾಗಪ್ಪ, ನಾವು ವಿಜಯಪುರದವರು.
ಹಾ, ಹೌದು.
ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಸಂತಾನ ಇಲ್ಲ, ಊರಾನ ಜನದ ನಿಂದೇದ ಮಾತು ಸಾಕಾಗ್ಯದ.
ಹೌದ್. ಸಾಕಾಗ್ಯದ.
ಭಗವಂತ ಮುಂಜಾನೆ ಹುಟ್ಟಿ ಸಂಜೆಲಿ ಸಾಯ್ಲಿ, ಸಂಜೆಲಿ ಹುಟ್ಟಿ ಮುಂಜಾನೆ ಸಾಯ್ಲಿ, ಅದು ಹೆಣ್ಣೆ ಆಗಿರ್ಲಿ ಅಥವಾ ಗಂಡೇ ಆಗಿರ್ಲಿ, ಬಂಜಂಬು ಶಬ್ದ ಬೈಲು ಮಾಡುವ ತಿಳ್ಕೊಂಡು ಪಾದಿಗೆ ಬಿದ್ದು ಬೇಡ್ಕೊಂಡಾಗ
ಭಗವಂತ ಹೌದ್ ಹೌದು. ಏನಂತಾರ್ರಿಪ್ಪ?
ಗಜದಂಡ ಸ್ವಾಮಿಗಳು ಸತಿಪತಿ ಮುಖ ನೋಡಿ ಹೇಳ್ತಾರ, ನಿಮ್ಮ ಭೋಗದೊಳಗ ಮಕ್ಕಳ ಇಲ್ಲ, ನಾ ಎಲ್ಲಿಯೂ ಮಕ್ಕಳ ಕೊಡ್ಲಿ ಅಂದ್ರ ಅವರು.
ಹಾ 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 ಹಾ. ಹೌದ್ ಹೌದು.
ನಿಮ್ಮ ಭೋಗದಾಗ ಮಕ್ಕಳೇ ಇಲ್ಲ, ನಾ ಎಲ್ಲಿಯೂ ಮಕ್ಕಳ ಕೊಡ್ಲಿ ಹೇಳ್ರಿ, ನನ್ನ ಮಠದಾಗಿಂದ ಹೋಗಿ ಹೇಳ್ರಿ ಅಂದ್ರು.
ಹಾ ಹಾ ಹಾ.
ಹೆಂಗಾಗಿರ್ಬೇಕ್ರಿ?
ಹೌದು, ತಾಯಿ ತನ್
ಒಬ್ಬ ಬಡವ ಸಾವುಕಾರನ ಮನೆಗೆ ತನ್ನ ಮನೆತಾನ ಸಾಗಿಸೋ ಸಲುವಾಗಿ ಒಂದು ಸಾವಿರ ರೂಪಾಯಿ ಕೇಳಾಕ್ ಹೋದಾಗ ನನ್ನ ಕಡೆ ರೊಕ್ಕಿಲ್ಲ, ನನ್ನ ಮನ್ಯಾಗಿಂದ ಹೇಳಂದ್ರೆ ಎಷ್ಟು ತಾಪ ಆಗ್ತೈತಿಲ್ಲ.
ಹಾ ಹೌದ್ ಹೌದು.
ಹಂಗಾಯ್ತು. ಎದ್ಯಾಗ ಬಾನ್ ಹೊಡೆದ ಬೆನ್ನಾಗ ಪಾರ್ ಆದಂಗಾಯ್ತು ಗಂಡ ಹೆಂಡತಿ.
ಹಾ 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 ಹಾ.
ಕಣ್ಣಾನ ನೀರು ತನ್ನಂಗ ತಾನ ದಳ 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 ಹರಿತಿದ್ದು. ಗಂಡ ಹೆಂಡತಿ ಹೊರಸಲ ದಾಟಿ ಹೊರಗೆ ಬಂದ್ರು.
ಹೌದು.
ಸತ್ಯಪತಿ ಅಳೋದು ನೋಡಿ ಆರು ವರ್ಷದ ಬಾಲಕ ಪತ್ರೆ ಗಿಡದ ಕಟ್ಟಿ ಕೂತಿದ್ದ. ಚಟ್ಟನೆ ಎದ್ದವ್ರು ಎದುರಿಗೆ ಬಂದ.
ಹೌದು.
ಯಪ್ಪ, ನೀವು ಯಾವ್ರವ್ರು, ಯಾಕೆ ಅಳುವಂತ ಸಂಕಟ ಬಂದದ, ಏನಾಗಿತ್ತು ಅಂತಂದ.
ಯಾಕಳಾಕತ್ತೀರಿ?
ಆರು ವರ್ಷದ ಬಾಲಕಗ ತಾಯಿ ಹೆಣ್ಮಗಳು ಹೇಳ್ತಾಳೆಯಪ್ಪ, ನೀ ಸಣ್ಣ ಬಾಲಕೋ, ಈ ಮಾತು ಕೇಳಬಾರ್ದು ಮಗನ, ಸರಿ ನಮ್ಮ ಮುಂದಿನ ಅಂದ್ರು.
ಯಪ್ಪ, ಹೌದು.
ಯವ್ವ, ನಾ ಸಣ್ಣ ಬಾಲಕ ಇರುವಲ್ಯಾಕ ನನ್ನ ಗುರುವಿನ ಮಟ್ಟಕ್ಕೆ ಬಂದು ನೀವು ಕಣ್ಣೀರು ಹಾಕೋತ್ ಹೊಂಟ್ರಿ ಅಂದ್ರೆ ಈ ದುಃಖ ನನಗೆ ತಾಳಕ್ಕಾಗುವತ್ತು, ಇದ್ರ ಕಾರಣ ಹೇಳ್ರಿ ನಾವು.
ಹಾ. ಹಾ ಹೌದ್ ಹೌದ್ ಹೌದು, ಹಾಗೇನ್ ಹೇಳ್ತಾರ್ರಿಪ್ಪ.
ಯಪ್ಪ, ಸುಣ್ಣ ಹಚ್ಚದ ಕಲ್ಲು ಬಿಟ್ಟಿಲ್ಲೋ, ಹನ್ನೆರಡು ದೇವರಿಗೆ ಹರಕೆ ಹೊತ್ತೀವಿ, ಕಡೆಗೆ ಗಜದಂಡ ಸ್ವಾಮಿಗಳ ಮಕ್ಕಳ ಕೊಡ್ತಾರತಿ ಮಠಕ್ಕೆ ಬಂದೀವಿ.
ಹಾ ಹಾ
ನಿಮ್ಮ ಭೋಗದಾಗ ಮಕ್ಕಳಿಲ್ಲ, ನನ್ನ ಮಠದಾಗಿಂದ ಎದ್ದು ಹೋಗ್ರಿ ಅಂದಾರ. ಎದ್ಯಾಗ ಬಾ ನೋಡೋದು ಬೆನ್ನಾಗ ಪಾರದಂಗ ಆಗ್ಯದ. ಈ ಜೀವ ಇಟ್ಟರೆ ಏನು ಉಪಯೋಗ ಐತಿ?
ಹೌದು.
ಊರಿಗೆ ಹೋಗಿ ನಾವು ವಿಷ ತಗೊಂಡು ಪ್ರಾಣ ಬಿಡ್ತೀವಿ ಅಂದ್ರು ಗಂಡ ಹೆಂಡತಿ.
ಹಾ ಹಾ ಹಾ
ಆರು ವರ್ಷದ ಬಾಲಕ ಸಿದ್ಧಾರೂಢ ಸತಿಪತಿಗೆ ಕರೆದ ಪತ್ರಿಗಿಡದ ಕಟ್ಟಿಗೆ ಕುಣಿಸಿದ.
ಕೊನೆಶಿ ಚಿಂತೆ ಮಾಡಬೇಡ್ರಿ
ಚಿಂತೆ ಮಾಡಬೇಡ್ರಿ ಅಂದವರಿಗೆ ಸಮಾಧಾನ ಮಾಡಿ ಕುಣಿಸಿ ಪತ್ರಿ ಗಿಡದಾಗಿಂದ ಬಲಗೈ ಎತ್ತಿ ಪತ್ರಿ ತಪ್ಪಲ ಹರಿದ ಹೆಣ್ಮಗಳ ಉಡಿ ಒಳಗೆ ಇಟ್ಟು ಹೇಳ್ತಾನೆ, ಯವ್ವ ವರ್ಷ ತುಂಬದ್ರೊಳಗ ಗಂಡ ಮಗ ಹುಟ್ಟುತ್ತದ, ನನ್ನ ಗುರುವಿನ ಮಠದಾಗ ತಂದು ಜಡಿ ತೆಗಿತಾಯಿ ಹೇಳ್ತಾನ.
ಹಾ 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 ಯವ್ವ ಹಾ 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 ಹಾ
ಹೆಣ್ಮಗಳ ತಳ ಮಗನ, ಆರು ವರ್ಷದ ಬಾಲಕ ನಿನಗೆ ಎಂಥ ದೇವ್ರ ಗುಣಪ್ಪ, ತಾಯಿನ ಸಮಾಧಾನ ಮಾಡೋ ಸಂಬಂಧ ನನಗೆ ಎಂಥ ಮಾತು ಹೇಳ್ತೇನೋ.
ಮಗನ ಹೌದು.
ಅವಾಗ ಆರು ವರ್ಷದ ಬಾಲಕ ತಾನ, ಯವ್ವ ನಾನ್ ನಿನ್ನ ಮನಸ್ಸು ಸಮಾಧಾನ ಮಾಡೋ ಸಂಬಂಧ ಹೇಳತ್ತಿಲ್ಲ, ನಿಜವಾಗಲೂ ಇದು ಮಾತು ಸತ್ಯ.
ಯವ್ವ ಹೇಳತ್ತಿಲ್ಲ, ಸತ್ಯ.
ಈ ಮಾತು ನೆನಪಿನೊಳಗೆ ಇಟ್ಕೋ, ವರ್ಷ ತುಂಬಕೂಡದ ಗಂಡ ಮಗನ ಹಡಿತೀವಿ, ನನ್ನ ಗುರುವಿನ ಮಠದಾಗ ತಂದ ಜಡಿ ತೆಗಿ ತಾಯಿ, ತಗೊಂಡು ಹೋಗ್ರಿ ಸತಿಪತಿ, ಅದನ್ನ ಭಕ್ಷಣ ಮಾಡ್ರಿ ಪತ್ರಿ ಅಂತ ಹೇಳ್ದ.
ಹಾ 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 ಹಾ
ಆ ಉಡಿ ಒಳಗೆ ಪತ್ರಿ ತಗೊಂಡು ವಿಜಯಪುರಕ್ಕೆ ಬಂದ ಹೊತ್ತು ಮನೆಗೆ ಬಂದ ದೇವರ ಜಗಲಿ ಮ್ಯಾಲಿಟ್ಟು ಮುಂಜಾನೆ ಎದ್ದು ಜಾಮ ಜಳಕ ಮಾಡಿ ನೇಮ ನಿಷ್ಠದಿಂದ ಭಕ್ತಿಯಿಂದ ಆ ತಪ್ಪಲವನ್ನು ಸೇವನೆ ಮಾಡಿದ್ರು.
ಎಟ್ಟು ಹಾ ಹಾ
ಮೂರು ತಿಂಗಳ ತುಂಬಕೂಡದ ಮುಟ್ಟ ಗಟ್ಟಿಯಾಗಿ ಒಂಬತ್ತು ತಿಂಗಳ ಒಂಬತ್ತು ದಿವಸಕ್ಕೆ ಹೆಣ್ಣು ಮಗಳ ಗಂಡ ಮಗುವಿಗೆ ಜನ್ಮ ಕೊಟ್ಟಳು.
ಹಾ ಹಾ
ಆವಾಗ ಇನ್ನ ಎರಡು ತಿಂಗಳ ಬಾಕಿ ಉಳಿದಿತ್ತು.
ಹೌದು.
ವರ್ಷ ತುಂಬಾಕಿ ಇನ್ನು ಎರಡು ಮೂರು ದಿನ ಇತ್ತು. ಹಸಿ ಕೂಸಿನ ಉಡ್ಯಾಗ ಹಾಕೊಂಡು ಸತಿಪತಿ ನಡ್ಕೋತ ಗಜದಂಡ ಸ್ವಾಮಿಗಳ ಆಶ್ರಮದೊಳಗೆ ಬಂದ್ರು.
ಹಾ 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 ಹಾ
ಆರು ವರ್ಷದ ಬಾಲಕ ಅಂಗಳದಾಗ ಕಾಣ್ಲಿಲ್ಲ, ಕುದುರೆ ಲದ್ದಿ ಬೀಳ್ತಿದ್ದ, ಮೇಯ್ ತೊಳ್ತಿದ್ದ, ಮೇವು ಹಾಕ್ತಿದ್ದ, ಇವ್ರ ನೆದರಿಗೆ ಬೀಳಿಲ್ಲ.
ಹೌದು.
ಗಜದಂಡ ಸ್ವಾಮಿಗಳ ಆಶ್ರಮದಾಗ ಹೋಗಿ ಗಜದಂಡ ಗುರುಗಳ ಪಾದ ಮ್ಯಾಗ ಕೂಸಿನ ಹಾಕಿ ಇಬ್ಬರು ನಮಸ್ಕಾರ ಮಾಡಿದ್ರು.
ಹಾ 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 ಹೌದು.
ನೋಡಿದವ, ಏ ಹೇಳ್ರಿ ಇಲ್ಲಿ ನಾವು ನಿಮ್ಮ ಭೋಗದಾಗ ಮಕ್ಕಳೆಲ್ಲ ಚಳಿನಿ, ನಿಮಗ ಮಕ್ಕಳ ಕೊಟ್ಟ ಮಗ ಯಾವ, ಅದ್ರ ಉತ್ತರ ಹೇಳ್ರಿ ಮೊದಲಂದ.
ಹೌದು. ಹಾ ಹಾ ನೋಡಪ್ಪ ದಗದ.
ಅವಾಗ ಗಜದಂಡ ಸ್ವಾಮಿಗಳಿಗೆ ಸತ್ಯಪತಿ ಹೇಳ್ತಾರೆಯಪ್ಪ, ನಮ್ಮ ಭೋಗದಾಗ ಮಕ್ಕಳೆಲ್ಲ ಇಲ್ಲಿ ಎದ್ದು ಹೋಗ್ರಿ ಅಂತ ನೀವ್ ಹೇಳಿರಿ.
ಹಾ ಯಪ್ಪ ಹೌದಾ?
ಆರು ವರ್ಷದ ಬಾಲಕ ಪತ್ರಿಗಿಡದ ಕಟ್ಟಿಗೆ ಕೂತಿದ್ದ, ಅವನ ಹೆಸರು ನಮಗ್ ಗೊತ್ತಿಲ್ಲ.
ಏ ಗೊತ್ತಿಲ್ಲಲ್ರಿಪ್ಪ.
ವರ್ಷ ತುಂಬಗೂಡದ ಗಂಡ ಮಗನ ಹಡಿತಿ ತಾಯಿ, ನನ್ನ ಗುರುವಿನ ಮಠದೊಳಗೆ ತಂದ ಜಡಿ ತೆಗಿ ಅಂದಾನ.
ಹಾ ಹಾ
ಆ ಮಾತಿನ ಪ್ರಕಾರ ನಿಮ್ಮ ಪಾದ ಮ್ಯಾಗ ಕೂಸಿ ಹಾಕಿವಿ, ಕೂಸಿನ ಹಾಕಿವಿ, ನಿಮ್ಮ ಕೈಯಾರೆ ಈ ಕೂಸಿನ ಜಡಿ ತೆಗಿರಿ ಅಂತಂದಾಗ ಗುರುಗಳಿಗೆ ಸಿಟ್ಟು ಬತ್ತು, ಬಾಗಲ್ ಹೊರಗೆ ಬಂದ ಹೊರಸಲ ದಾಟಿ ಸಿದ್ಧ್ಯಾ ಅಂದ್ರು.
ಹಾಕಿವಲ್ರಿಪ್ಪ. ಹಾ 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 ಹಾ
ಮಾರ್ಕಾಸ್ ಬಿದ್ದು ಇವತ್ತು ನಮ್ಮ ಅಪ್ಪನ ಕರೆ ಬತ್ತಂದ್ರ ನನ್ನ ಜನ್ಮ ಉದ್ಧಾರ ಆಯ್ತಂದ ಸಿದ್ಧಾರೂಢ.
ಹೌದಲ್ರಿಪ್ಪ, ಹೌದು.
ನಾ ಕರಿತಕ್ಕ ಬರಬೇಡ ಅಂತ ಹೇಳಿದ್ರು ಗಜದಂಡ ಸ್ವಾಮಿಗಳು.
ಹಾ ಹಾ.
ಏನು ಸಿದ್ಧಾರ್ಥ ಕರೆದ್ರು ಬಾಬಾತ್ ಓಡೋಡಿ ಬಂದ ಆರು ವರ್ಷದ ಬಾಲಕ.
ಹಾ ಹಾ.
ಏ ಸಿದ್ಧ, ಇವ್ರು ಭೋಗದಾಗ ಮಕ್ಕಳೆಲ್ಲ ಚಳಿನ ಓ ಮಗನ, ನೀ ಹೆಂಗ ಮಕ್ಕಳ ಕೊಟ್ಟಿ,
ಹಾ. ಹಾ ಹೌದು.
ನೀ ಹೆಂಗ ಮಕ್ಕಳ ಕೊಟ್ಟಿ?
ಹಾ ಹಾ.
ಆರು ವರ್ಷದ ಬಾಲಕ ಹೇಳ್ತಾನ, ಯಪ್ಪ ನಾ ಕೊಟ್ಟಿಲ್ಲ,
ನಾ ಏನು ಕೊಟ್ಟಿಲ್ಲಪ್ಪ.
ನಾ ಮಕ್ಕಳ ಕೊಟ್ಟಿಲ್ಲಪ್ಪ.
ಹೌದು.
ಮತ್ ಯಾರು ಕೊಟ್ರು ಮಗನ?
ಹಾ.
ನೀವೇ ಕೊಟ್ಟಿರಿ, ನಾವು
ನೋಡಪ್ಪ ಕತಿ ಇದನ್ನ.
ನೀವೇ ಕೊಟ್ರಿ, ಇದಕ್ಕೆ ನಾ ಏನು ಸಂಬಂಧ ಇಲ್ಲ ಅಂದ.
ಹಾ ಹಾ.
ಖರೆ ಹೇಳ್ತೇವ ಮಗನ, ತಗೊಲಿ ಆತಂದ ಕೈ ನೆವರಿದ್ರು.
ಹಾ ಹಾ.
ಯಪ್ಪ ನೀ ಬಡದ್ರ ನನ್ನ ಜನ್ಮ ಉದ್ಧಾರ ಆಗ್ತದೋ, ನನ್ನ ಜನ್ಮ ಪಾವನ ಆಗ್ತದ.
ಪಾವನ ಆಗ್ತದ.
ಎಷ್ಟೋ ವರ್ಷ ಕಾದು ಕೂತೀನಿ, ಇವತ್ತು ನನಗೆ ಕರೆದಿದ್ದಿ ಹೊಡೆದೆ ಅಂದ್ರ ನಂದೆಲ್ಲ ದನು ಬೈಲಾಗ್ತದ ಅಂತ ಬೆನ್ನು ಕೊಟ್ಟ ನಿತ್ತ.
ಹಾ ಹಾ.
ಸಿಟ್ಟೆಲ್ಲ ಸುಟ್ಟು ಹೋಯ್ತು ಗುರುವಿಂದು.
ಹೌದು.
ಏ ಕರೆ ಹೇಳ ಯಾಕ ಕೊಟ್ಟಿ ಅಂತಂದಾಗ ಅವಾಗ ಬಾಲಕ ಹೇಳ್ತಾನೆ, ಯಪ್ಪ ಜಗತ್ತಿನಲ್ಲಿ ನನ್ನ ಗುರು ಗಜದಂಡ ಸ್ವಾಮಿಗಳನ್ನುವಂತಾದ ಕೀರ್ತಿ ಸಾರ್ತದ
ಹಾ. ಯಪ್ಪ, ಹಾ ಹಾ. ಇಡೀ ಜಗತ್ ತುಂಬ ಸಾರ್ತದ.
ಸಾರ್ತದ.
ಹೌದು.
ಇಂಥ ಜಾಗಕ್ಕೆ ಬಂದವರು ಮಕ್ಕಳೆಲ್ಲ ತಿಳಿ ಹೊಳ್ಳಿ ಹೋಗಿ ಮನ್ಯಾಗ ವಿಷ ಕುಡಿದು ಪ್ರಾಣ ಬಿಡ್ತೀವಿ ಅಂದ್ರು.
ಹೌದು.
ನನ್ನ ಗುರುವಿನ ಮಠಕ್ಕೆ ಬಂದು ಕುಲ್ಲ ಉಡಿ ತಗೊಂಡು ಹೋಗಿ ಅವರ ಪ್ರಾಣ ಕೊಟ್ರಂದ್ರ ಆ ದೋಷ ನನ್ನ ಗುರುವಿಗೆ ಬರಬಾರ್ದ ತಿಳ್ಕೊಂಡು ಪತ್ರಿ ಗಿಡಕ್ಕ ತಪ್ಪಲ ಬಲಗೈಯಾಗಿ ಹಿಡಿದ ಒಂದು ಮಾತು ಮಾತಾಡಿನಿ.
ಹಾ ಹಾ. ಹಾ ಹಾ. ಹಾ ಹಾ.
ನನ್ನ ಗುರುವಿನ ಮಠಕ್ಕೆ ಬಂದವರು ಹಂಗೆ ಹೋಗಬಾರ್ದು, ವರ್ಷ ತುಂಬುಗುಡ್ದ ಗಂಡ ಮಗನ ಹಡದ ಈ ಮಠಕ್ಕೆ ಬರಬೇಕು, ಇದಕ್ಕೆ ನನ್ನ ಗುರುವಿನ ಪಾದವೇ ಸಾಕ್ಷಿ ಅಂತ ನಾ ಪತ್ರಿ ತಪ್ಪಲ ಕೊಟ್ಟಿನಿ.
ಹಾ. ಹಾ ಹಾ.
ನಾ ಕೊಟ್ಟಿಲ್ಲ ಮಕ್ಕಳ, ನೀನ ಕೊಟ್ಟಿದೆ ಅಂದವು.
ಹಾ ಹಾ ಹಾ.
ಬಲೆ ಸಿದ್ಧ, ನಿನ್ನ ಜನ್ಮ ಇವತ್ತ ಪಾವನ ಆಯ್ತು, ನಿನ್ನ ಜನ್ಮ ಇವತ್ತ ಪವಿತ್ರ ಆಯ್ತು, ನಿನಗಿಲ್ಲಿ ಜಾಗಿಲ್ಲ ಮಗನ ಏನಂದ ನಾವು.
ಹೌದು. ಪವಿತ್ರವಾಯ್ತು. ಹಾ.
ನಿನಗಿಲ್ಲಿ ಜಾಗಿಲ್ಲ, ಇಲ್ಲಿಂದ ಸೂರ್ಯ ಮುಣಗು ದಿಕ್ಕಿಗೆ ಹೋಗು, ಏಳು ದಿನಕ್ಕೆ ಎಲ್ಲಿ ಹೊತ್ತು ಮುಣಗ್ತದೋ ಜಗತ್ತಿನಲ್ಲಿ ಜಗದ್ಗುರು ಸಿದ್ಧಾರೂಢಾಗಿ ಮರಿತೀವೋ ಹೋಗಿ ಬರಂದ್ರು.
ಹಾ. ಹಾ. ಹಾ ಹಾ. ಹೌದು.
ಶಿಷ್ಯ ಮಾಡಿದಂತ ಪವಾಡ ಪುಣ್ಯಾತ್ಮರೇ, ಇವತ್ತಿನ ದಿವಸ ಯಥಾಮತಿಗೆ ನೆಲಕ್ಕೆ ಮುಂಟ ತಮ್ಮ ಮುಂದೆ ಇಡ್ತಾ ಇದ್ದೀನಿ.
ಹೌದು. ಹಾ. ಹೌದು.
ಗುರುವಿನ ಪಾಲು ಸಾಣದಲ್ಲ, ನಾಡಗೌಡ್ರ ಜಮೀನಿದ್ದಂಗ ಅದು.
ಹೌದು.
ಗುರುವಿನ ಪಾಲ ನಾಡಗೌಡ್ರ ಜಮೀನಿದ್ದಂಗ ಎಲ್ಲಾ ಊರಾಗ ಎಲ್ಲಿ ಹೋಗ್ತೀರಿ ಹೋಗ್ರಿ, ಎಲ್ಲಾರು ಇದ್ದಂಗ ಗುರುವಿನ ಪಾಲದು.
ಎಲ್ಲಾ ಕಡೆ. ಹೌದು.
ಇದು ಶಿಷ್ಯನ ಪಾಲ ಸುಮ್ಮ ಊರ್ ದಾಂಡಿಗೆ ಏನೋ ಹತ್ತ ಹದಿನೈದು ಇಪ್ಪತ್ತು ಗುಂಟೆ ಇದ್ದಂಗೆ ಅದು.
ಹೌದು.
ಸುಮ್ಮ ಅದ್ರಾಗ ನಾಲ್ಕು ನಾಲ್ಕು ಸಾಲ ಕಾಯಿಪಾಲಿ ಅಂತಾದ್ ಇಂತಾದ್ ಮಾಡ್ಕೊಂಡು ನಾವು ವ್ಯಾಪಾರ ಮಾಡೋರ.
ಹಾ ಹಾ.
ಏನೋ ಮಾತಾಡೋ ಮುಂದೆ ಎಲ್ಲೋ ಇಲ್ಲದ ನಾಳೆಗೆ ತೊದಲು ಮಾತಾಡಿದ್ರು ಸಹಿತ ಮಗಲಾಗ ಮಹಾತ್ಮರದಾರ.
ಹಾ. ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಏನು ದೇವರು ಸರಿಯಾಗಿ ಕೂತಿರಿ, ಹಿಂಗ ಕೂತಿರಪ್ಪ ಅಂತಂದ್ರ ನೀವು ಕೇಳೋದಕ್ಕ ನಾವು ಹೇಳೋದಕ್ಕೂ ಸ್ವಾರ್ಥ ಆಗ್ತದ ಅನ್ನುವಂಥ ಮಾತನ್ನ ಹೇಳಿ, ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ಮಾನವನಾಗಿ ಒಂದೇ ಒಂದು ಮಾತು ಹೇಳ್ತೀನಿ ನಿಮ್ಗ.
ಹಾ ಹಾ. ಹಾ ಹಾ. ಏನ್ರಿಪ್ಪ ಅದು?
ಅಪ್ಪ
ಹಾ.
ಬಹಳ ದಿವಸಕ್ಕೆ ಒಬ್ಬ ಗಂಡ ಮಗನಿಗೆ ಹಡ್ದಿದ್ದ.
ಹೌದಲ್ರಿಪ್ಪ, ಹೌದು.
ಬಹಳ ದಿವಸಕ್ಕೆ ಒಬ್ಬ ಗಂಡ ಮಗನಿಗೆ ಹಡ್ದಿದ್ದ.
ಹಾ ಹಾ.
ಊರ ಮುಂದ ಹನ್ನೆರಡು ಎಕರೆ ಜಮೀನ,
ಹನ್ನೆರಡು ಎಕರೆ ಜಮೀನ,
ಹನ್ನೆರಡು ಎಕರೆ ಜಮೀನ, ಒಬ್ಬಕ್ಕೆ ಮಗಳ, ಒಬ್ಬ ಮಗ.
ಹೌದು.
ಮಗನಿಗೆ ಮದುವೆ ಮಾಡಿ ಸಸಿನ ತಂದ ಮನೆಗೆ ಹಚ್ಚಿ ಮಗನಿಗೆ ಒಂದು ಮಾತು ಹೇಳ್ದ, ಹನ್ನೆರಡು ಎಕರೆ ಭೂಮಿ ಅದ, ಗಂಡ ಹೆಂಡತಿ ಸುಖವಾಗಿ ಸಂಸಾರ ಮಾಡಿ ಹೊಲದಾಗ ದುಡುಕಿ ಮಾಡಿ ನೀವು ಹೊಟ್ಟೆ ತುಂಬ್ಕೋರಿ, ನಾವು ತೊಡೆ ದಿನ ನಮ್ಮ ಮಗಳ ಮನೆಗೆ ಹೋಗಿ ಬರ್ತೀವತ್ತು ಬೀಗರ ಮನೆಗೆ ಹೋದ್ರು.
ಹನ್ನೆರಡು ಎಕರೆ ಭೂಮಿ ಅದ, ಹಾ ಹಾ. ಹೌದು.
ಅವಾಗ ಏನು ಹೋದ್ರು ಮಗ ಬಂದು ಹೊಲದಾಗ ನೋಡ್ತಾನ, ಹನ್ನೆರಡು ಎಕರೆದ ತುಂಬ ಎಲ್ಲ ಗಿಡನ.
ಹಾ.
ನಮ್ಮಪ್ಪ ಮದುವೆ ಮಾಡಿದ ಸಸಿನ ಕರ್ಕೊಂಡು ಬಂದ, ಮಾಡ್ಕೊಂಡು ತಿನ್ರಿ ಅಂತೇಳಿ ಹೋಗ್ಯಾನ.
ಹೌದು.
ಹನ್ನೆರಡು ಎಕರೆದ ತುಂಬ ಎಲ್ಲ ಗಿಡ ಬೆಳೆದಾವ.
ಹಾ ಹಾ.
ಈ ಗಿಡ ಕಡಿಯುದು ಯಾವಾಗ, ಬೆಳೆ ಮಾಡೋದು ಯಾವಾಗ, ಈ ಬೆಳೆದು ಬರುದು ಯಾವಾಗ?
ಹೌದು.
ಹಣಿಗೆ ಕೈ ಹಚ್ಕೊಂಡು ಕೂತ.
ಹೌದ್.
ದಿನನಿತ್ಯದಲ್ಲಿ ನಾ ಕಾಲು ಕರ್ಕೊಳವ, ದಿನ ಹತ್ತಿಪ್ಪತ್ತು ಗಿಡ ಕಡ್ಯಾವ, ತುಣಕ ಹಾಕಾವ.
ಹೌದ್.
ಆ ಕಟ್ಟಿಗೆ ಏನ್ ಮಾಡವ, ಸುಟ್ಟ ಇಡ್ಲಿ ಮಾರಾವ.
ಏನ್ ಮಾಡವ್ರಿಪ್ಪ?
ಆ ಇಡ್ಲಿ ಒಂದ್ ಐದಾರು ಚೀಲ ತಗೊಂಡು ಗೋಕಾಕ್ ಪ್ಯಾಟಿಗೆ ಹೋಗಿ ಮಾರಾವ.
ಹಾ ಹಾ.
ಇಪ್ಪತ್ತು ರೂಪಾಯಿಗೆ ಒಂದು ಡಬ್ಬಿ ಇಡ್ಲಿ, ಇಪ್ಪತ್ತು ರೂಪಾಯಿಗೆ ಒಂದು ಡಬ್ಬಿ ಇಡ್ಲಿ.
ಹೌದು. ಇದ್ಲಿ.
ಹಿಂಗ ವರ್ಷಕ್ಕೆ ಒಂದ್ ಎಕರೆ, ವರ್ಷಕ್ಕೆ ಒಂದ್ ಎಕರೆ ಎಲ್ಲ ಗಿಡ ಹಸನ್ ಮಾಡ್ಕೋತ ಹಸನ್ ಮಾಡ್ಕೋತ ಹಸನ್ ಮಾಡ್ಕೋತ ಬಂದ.
ಹಾ ಹಾ.
ಬಹಳ ದಿನ ಮಗಳ ಮನ್ಯಾಗ ನಿಂತಿದ್ರು. ಇನ್ನು ಮಗನ ಕಡೆ ಅಟ್ಟು ಹೋಗೋಣ ಅಂತ ಮುದುಕ ಮುದುಕಿ ಬಂದ್ರು.
ಹಾ ಹಾ.
ಬರಗೂಡದ ಹನ್ನೆರಡು ಎಕರೆದಾಗ ಹನ್ನೊಂದು ಎಕರೆ ಎಲ್ಲ ಗಿಡ ಕಡ್ದಿದ್ದ, ಇನ್ನು ಒಂದೇ ಎಕರೆ ಉಳ್ದಿತ್ತು.
ಹಾ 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 ಹಾ. ಹೌದ್.
ಇನ್ನು ಒಂದೇ ಎಕರೆ ಉಳ್ದಿತ್ತು. ಮುದುಕ ಪಾದದಿಂದ ನೆತ್ತಿ ತಕ ಬೆಂಕಿ ಹತ್ತಿದಂಗಾಯ್ತು. ಏನ್ ಘಾತ ಮಾಡಿದೋ ಮಗನ ನಾವು,
ಹಾ ಹಾ.
ಏನ್ ಮಾಡಿದ್ವಿ ಹೊಲ್ದಾಗಿನ ಗಿಡ ಎಲ್ಲ ನಾನು ಯಪ್ಪ, ಬೆಳೆ ಇಲ್ಲ ಏನಿಲ್ಲ, ಹೊಲ ತುಂಬ ಗಿಡ ಬೆಳೆಸಿ ಬಿಟ್ಟಿದಿ.
ಹಾ. ಹಾ ಹಾ.
ಈ ಗಿಡ ಕಡ್ದ ಹಂಗ ಬಿಡಬಾರದು ತಿಳ್ಕೊಂಡು ಗಿಡ ಕಡ್ದ ಅವನು ತುಣಕ ಮಾಡಿ ಸುಟ್ಟ ಇಡ್ಲಿ ಮಾಡಿ ಗೋಕಾಕ್ ಪೇಟ್ಯಾಗ ಮಾರೀನಿ.
ನೋಡಪ್ಪ ದಗದ.
ಎಷ್ಟಾಗ್ತಿದ್ದು ದಿನ ನಾನು ಆರು ಚೀಲ.
ಹಾ.
ಹೆಂಗ ಮಾರಿದಿ? ಒಂದು ಡಬ್ಬಿಗೆ ಇಪ್ಪತ್ತು ರೂಪಾಯಿ, ಐದು ಡಬ್ಬಿ ಇರ್ತಿದ್ದು ಒಂದ್ ಚೀಲದಾಗ.
ಹಾ ಹಾ.
ಒಂದು ಚೀಲಕ್ಕೆ ಐದು ನೂರ ಅಂತಂದ್ರ ಐದು ಆರ್ಲಿ ಎಷ್ಟಾಯ್ತು?
ಹಾ. ಹೌದ್.
ಆರ್ನೂರು ರೂಪಾಯಿ ದಿನ ಆಗ್ತಿತ್ತು ನಂದು ಸಂತ್ಯದಂದ.
ಹೌದು.
ಏನ್ ಘಾತ ಮಾಡಿದೆವು ಅಂದ.
ಹಾ ಹಾ.
ಯಾಕೆಪ್ಪ ಅಂತಂದ.
ಹಾ.
ಬಾ ಹೇಳ್ತೀನಿ, ನಾಳೆ ಗಿಡ ಕಡಿ, ಇದೇ ಗಿಡ ಹಸಿದು ಒಯ್ದು ವ್ಯಾಪಾರ ಮಾಡು.
ಕಡಿ, ಹಾ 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 ಹಾ.
ಪುಣ್ಯಾತ್ಮರೇ, ಒಂದು ಗಿಡದ ಬೆಲೆ ಒಂದು ಲಕ್ಷ ರೂಪಾಯಿ ಆಯ್ತು.
ಹಾ. ಹಾ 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 ಹಾ.
ಇಂಥವು ದಿನ ಹತ್ತತ್ತು ಗಿಡ ಕಡಿತಿದ್ದವು.
ನೋಡಪ್ಪ ದಗದ.
ಎಷ್ಟಾಗ್ತಿತ್ರಿ ಅದು? ಹತ್ತು ಲಕ್ಷ ಆಗ್ತಿತ್ತು ವ್ಯಾಪಾರ.
ಹಾ ಹಾ.
ಖರೆ ಇವ ಹತ್ತು ಗಿಡ ಆರ್ನೂರಕ್ಕೆ ಇಡ್ಲಿ ಮಾಡಿ ಮಾರ್ತಿದ್ದ.
ನೋಡಪ್ಪ.
ಏನ್ ಘಾತ ಮಾಡಿದ್ವು, ಎಂತ ಹೊಲಸು ಮಾಡಿದ ಕೆಲಸ ಅಂತಂದಾಗ, ನನ್ನ ಇಡ್ಲಿ ಇಪ್ಪತ್ತು ರೂಪಾಯಿಗೆ ಒಂದು ಡಬ್ಬಿ ಮಾರ್ತಿದ್ದು, ಇವತ್ತು ಹಸಿ ಕಟ್ಟಿಗೆ ಒಂದು ಲಕ್ಷ ರೂಪಾಯಿಗೆ ಮಾರ್ತು ಯಪ್ಪ, ಇದರ ಮರ್ಮೇನ ಅಂತಂದಾಗ ಅವಾಗ ಹೇಳ್ತಾನ, ಹೊಚ್ಚ ಸುಳಿ ಮಗನೇ,
ಹಾ. ಹಾ ಹಾ. ಏ ಹುಚ್ಚ,
ಇದು ಪಿಕ್ಜಾಲಿ ಅಲ್ಲ, ಕರಿಜಾಲಿ ಅಲ್ಲ, ಇದು ಚೊಗಚಿ ಗಿಡ ಅಲ್ಲ, ಸುಬಾಬಲಿ ಅಲ್ಲ, ಹನ್ನೆರಡು ಎಕರೆ ತುಂಬಾ ಶ್ರೀಗಂಧದ ಮರ ಬೆಳೆಸಿನೋ, ಇದರ ಅರ್ಥ ನಿನಗೆ ಗುರ್ತಾಗಿಲ್ಲ.
ಹಾ. ಅಲ್ಲ. ಹಾ ಹಾ ಹಾ.
ಹೌದು.
ಇದು ಹೇಳಾಕ ಕತೆ ಆಯ್ತು, ಹೇಳಾಕ ಕತೆ ಆಯ್ತು.
ಹಾ ಹಾ
ತಂದೆ ಯಾರ, ಮಗ ಯಾರ?
ಹಾ ಹಾ ಯಾರ್ರಿಪ್ಪ?
ಪುಣ್ಯಾತ್ಮರೇ, ಮಗ ಅನ್ನುವಂತವ ಶಿಷ್ಯ, ತಂದೆ ಅನ್ನುವಂತವ ಗುರುವ.
ಹಾ ಹಾ ಗುರುವ.
ಇಂತಾದ ನಮಗೊಂದು ಮೂರುವರೆ ಮೊಳದ ಶರೀರ ಗಂಧದ ಭೂಮಿಯನ್ನ ಭಗವಂತ ಕೊಟ್ಟಾನ.
ಕೊಟ್ಟಾನ.
ಇದನ್ನ ಹೆಂಗ್ ಇಟ್ಕೋಬೇಕು ನಮಗ ಗುರುತಾಗುವತ್ತು.
ಹೌದು, ಗೊತ್ತಾತಲ್ರಿಪ್ಪ.
ಉಣಲಾರ್ದ ಉಣ್ತೀವಿ, ತಿನ್ನಲಾರ್ದ ತಿತ್ತೀವಿ, ಕುಡಿಲಾರ್ದ ಕುಡಿತೀವಿ, ಮಾಡ್ಲಾರ್ದ ನಾವು ಮಾಡ್ತೀವಿ.
ಹೌದ್ರಿಪ್ಪ, ತಿಪ್ಪೆ ಹುಟ್ಟಿದ ಕುಡ್ತಿರ್ಪ.
ನಲ್ವತ್ತು ವರ್ಷಕ್ಕ ಇದೆಲ್ಲ ಜಮೀನು ಖಾಲಿ ಆಗಿ ಬರೇ ಬೀಳ ಬೀಳ್ತದ.
ಹಾ ಹಾ
ಅವಾಗ ಅಪ್ಪ ಬಂದ್ ಏನ್ ಮಾಡೋದು?
ಅಲ್ಲೇನು ಮಾಡ್ದದ?
ಇದ್ರಾಗ ಇನ್ನ ಒಂದು ಸ್ವಲ್ಪ ಇರಾಕಾಗ್ಲಿ ಅಪ್ಪನ ಕರ್ಕೊಂಡು ಬಂದಿವ್ದ್ರ ನಮ್ಮ ಜನ್ಮ ಉದ್ಧಾರ ಆಗ್ತದ, ನಮ್ಮ ಜನ್ಮ ಪಾವನ ಆಗ್ತದ, ನಮ್ಮ ಜನ್ಮ ಪವಿತ್ರ ಆಗ್ತದ.
ಹಾ ಹಾ ಹೌದು.
ಅವಾಗ ತಂದೆ ಹೇಳ್ತಾನ, ಏ ಅಲ್ಲಿ ಹೋಗು ನಿನ್ನದಾಗದ ಸುಳ್ಳ ನನ್ನ ಮುಂದೆ ಮಾತಾಡಬೇಡ ಶೆಟ್ಟದ ಅಂತ ಗುರು ಬೋಧ ಮಾಡ್ತಾನ.
ಹಾ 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 ಹಾ
ಯಾವ ರೀತಿ ಬೋಧ ಮಾಡ್ತಾನ ಗೋಪಾಲ ಹಾಡು ಹೇಳು.
ಹಾ ಹಾ.